One, two, three.
Sorry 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 पकड़े ये दोनों कान क्या, सॉरी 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 बच्चे की लोगे जान क्या, सॉरी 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 महंगी है एक मुस्कान क्या।
ಹಲೋ ಫ್ರೆಂಡ್ಸ್, ಎಲ್ಲ ಹೆಡ್ ಶಾಟ್ ವಿಡಿಯೋಸ್ ನೋಡ್ಬಿಟ್ಟು ನನಗೂ ಮನ್ಸಾಯ್ತು ಹೆಡ್ ಶಾಟ್ ವಿಡಿಯೋ ಮಾಡೋಣ ಅಂತ. ಅದಕ್ಕೆ ಹೆಡ್ ಶಾಟ್ ವಿಡಿಯೋ ಮಾಡ್ತಾ ಇದ್ದೀರಿ. ಹಾ, ಬಂಡಲ್ ನೋಡ್ಬಿಟ್ಟು ಬಾಟ್ ಅನ್ಕೋಬೇಡಿ. ಸದ್ಯಕ್ಕೆ ಯಾವ್ದಾದ್ರು ಒಂದು ಬಂಡಲ್ ಚೂಸ್ ಮಾಡಕ್ಕೋಣ. ಇದ ಇದೆ ನೋಡಕ್ ಚೆನ್ನಾಗಿತ್ತು ಲುಕ್ಕು. ಹಾ, ಇಲ್ಲಿ ಕಪ್ಪೆ ಮುಖ ಬಿಡಿ. ಸದ್ಯಕ್ಕೆ ಯಾವ್ದೋ ಒಂದು ಬಂಡಲ್ ಹಾಕೊಂಡು ಹೋಗ್ಬಿಡೋಣ. ನಿಮ್ಗೂ ನೋಡಕ್ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ಅದಕ್ಕೆ ಬಂಡಲ್ ಹುಡುಕಿ ಹುಡುಕಿ ಹಾಕ್ತಾ ಇದೀನಿ. ಇವಾಗ ರೇರ್ ಆಗೋಗಿದೆ ಈ ಮಾಸ್ಕ್, ರೇರ್ ರೇರ್ ಆಗೋಗಿದೆ ರೇರ್. ಇದರಲ್ಲಿ ಫಸ್ಟ್ ಪೇಜ್ ಓಕೆ ಡನ್ ಅಣ್ಣ. ಇರ್ಲಿ, ಮತ್ತೆ ನೋಡೋಣ. ನಮ್ಮ ಏನ್ರ ವಿಡಿಯೋ ಮಾಡ್ಬೇಕಂದ್ರೆ ಜಾಸ್ತಿ ಕಷ್ಟ ಐತೆ ಕಣಯ್ಯ. ಓಕೆ ಲೈ ಸುಮ್ಮನೆ ಮಾಡೋ ಟೈಮಲ್ಲಿ ತಲೆ ಹಾಕ್ಬೇಡ. ಹಾ ಓಕೆ, ವಿಡಿಯೋ ಕಡೆ ಬರೋಣ. ಫಸ್ಟು ಟ್ರೈನಿಂಗ್ ಟ್ರೈನಿಂಗ್ ಹಾ ಟ್ರೈನಿಂಗ್ ಗ್ರೌಂಡ್ ಹೋಗ್ಬೇಕು. ಹೋಗ್ಬಿಟ್ಟು ಎಲ್ರು ಎತ್ಕೊಂಡ ಥರ ಏನ್ ಎತ್ಕೋಬೇಕು? ಡೆಸರ್ಟು, ಶಾರ್ಟ್ ಗನ್, ವುಡ್ ಪಿಕರ್, ಈ ಮೂರು ಗನ್ ಎತ್ಕೋಬೇಕು. ಸರಿ, ಎತ್ಕೊಂತೀನಿ ಫಸ್ಟು. ಶಾರ್ಟ್ ಗನ್ ಎಲ್ಲದು ವುಡ್ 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 ಪಿಕರ್ ಬೇಡ, ನಾವು ಎ ಸಿ I T ತಗೊಳ್ಳೋಣ. ವುಡ್ ಪಿಕರ್ ಎಲ್ಲ ಎಲ್ಲರೂ ಹೊಡಿತಾರೆ, ಅದಕ್ಕೆ ನಾವು ಎ ಸಿ I T ತಗೊಳ್ಳೋಣ. ಮತ್ತೆ ಡೆಸರ್ಟ್ ಈಗಲ್. ಹಾ, ನಿಮ್ಗೊಂದು ಟ್ರಿಕ್ ಹೇಳ್ಕೊಡೋಕಿನ್ನ ಮುಂಚೆ ಒಂದು ಎರಡು ಮಾತುಗಳು ಹೇಳ್ಬಿಡ್ತೀನಿ. ಹಾ, ಡೆಸರ್ಟ್ ಬಂದ್ಬಿಟ್ಟು ಲೋ ಡಿವೈಸ್ ಅವ್ರಿಗೆ, ಶಾರ್ಟ್ ಗನ್ ಬಂದ್ಬಿಟ್ಟು ಹೈ ಡಿವೈಸ್ ಅವ್ರಿಗೆ. ಇನ್ನು S C I T woodpecker ಇದು ಲೋ ಹೈ ಏನು ಕಂಪೇರ್ ಮಾಡೋಕ್ಕಾಗಲ್ಲ, ಯಾವ ಡಿವೈಸ್ ಅವರಾದ್ರೂ ಆಡ್ಬೋದು. ಯಾಕೆ ಅಂದ್ರೆ ಗನ ಶಾರ್ಟ್ ಗನ್ ಅವರು ಸರಿ ಹೈ ಡಿವೈಸ್ ಅವರು ಶಾರ್ಟ್ ರೇಂಜು ಚೆನ್ನಾಗಿ ಹೊಡಿಬೋದು, ಲೋ ಡಿವೈಸ್ ಅವರು ಲಾಂಗ್ ರೇಂಜು ಚೆನ್ನಾಗಿ ಹೊಡಿಬೋದು. ಅರ್ಥ ಆಯ್ತಾ? ನಾನು ಹಂಗೆ ರೆಕಾರ್ಡಿಂಗ್ ಮಾಡಿ ಹಂಗೆ ಹಾಕ್ತಾ ಇದ್ದೀನಿ ವಿಡಿಯೋನ. ಇದರಲ್ಲಿ ಎಡ್ಡು ಬೀಳುತ್ತೆ, ಬಾಡಿ ಬೀಳುತ್ತೆ, ಎಲ್ಲ ಬೀಳುತ್ತೆ, ಎಲ್ಲ ಎಡ್ಡೆ ಬೀಳುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಅದೇ ನಿಮ್ಮದು ನೋಡಿ ಈ ರೇಂಜಲ್ಲಿ ಇರಬೇಕು. ಹೈ ಡಿವೈಸ್ ಅವರು ನೋಡಿ ಈ ರೇಂಜಲ್ಲಿ ಇಕ್ಕೊಂಡು ಈ ರೇಂಜಲ್ಲಿ ಇಕ್ಕೊಂಡು ಹಿಂಗೆ ಹೊಡೆದ್ರೆ ಗಾನ ಹೆಡ್ ಬೀಳುತ್ತೆ. ಒಂದೊಂದು ಬೀಳಲ್ಲ, ಮಿಸ್ ಆಗಿ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಈ ರೇಂಜಲ್ಲಿ ಇಕ್ಕೊಂಡು ಹಿಂಗೆ ಹೊಡಿಬೇಕು. ಸ್ವಲ್ಪ ಜೋರಾಗಿ ಅನ್ಬೇಕಪ್ಪ, ನಾನು ಸ್ಲೋ ಆಗಿ ಅಂತ ಇದ್ದೀನಿ. ಒಂದೊಂದು ಗರಿನವನು ಹೆಡ್ ಬೀಳ್ಸಲ್ಲ, ಹೊಡೆದ್ರೆ ಕೂಡ ಬೀಳಲ್ಲ, ಇನ್ನೊಂದೊಂದು ಬಿದೋಗುತ್ತೆ. ಅರ್ಥ ಆಯ್ತಾ? ನೋಡಿ ಇಕ್ಕೊಂಡು ಚಿಕ್ಕ ಅಂತ ಹೊಡಿಬೇಕು. ಅವ್ನ ಕಾಲ್ಗೆನ ಕೆಳಗೆ ಇರ್ಬೇಕು, ಜಾಸ್ತಿ ಕೆಳಗೆ ಇರಬೇಕು ಹೈ ಡಿವೈಸ್ ಅವರು. ಲೋ ಡಿವೈಸ್ ಅವ್ರು ಅಂದ್ರೆ ಈ ಲೆವೆಲಲ್ಲಿ ಇಕ್ಕೊಳ್ಳಿ.
ಈ ಈ ಈ ಲೆವೆಲಲ್ಲಿ ಇಕ್ಕೊಳ್ಳಿ. ಹೈ ಡಿವೈಸ್ ಅವ್ರು ಈ ಲೆವೆಲಲ್ಲಿ, ಲೋ ಡಿವೈಸ್ ಅವ್ರು ಈ ಲೆವೆಲ್. ಅಂದರೆ ಈ level high device, low device, high device, low device. Okay, ಇಕ್ಕೊಂಡು ಹಿಂಗಂದ್ರೆ head ಬೀಳೇ ಬೀಳುತ್ತೆ. ಇವಾಗ ನೋಡಿರ್ಬೋದು, ಇಲ್ಲೇ ಇತ್ತು ಏಮು, ಅದೇ ಹೆಡ್ ಮಾತ್ರ ಬಿದ್ದಿತ್ತು. ಆ ಥರ ಆಗುತ್ತೆ ಒಂದೊಂದು ಟೈಮು. ಇಲ್ಲ ಹೈ ಡಿವೈಸ್ ಅವ್ರದ್ದು, ಲೋ ಡಿವೈಸ್ ಅವ್ರದ್ದು ಕರೆಕ್ಟಾಗಿ ಹೆಡ್ ಏಮ್ ಹೆಡ್ ಬಿದ್ದರೆ ಮಾತ್ರ ಹೆಡ್ ಬೀಳುತ್ತೆ, ಇಲ್ಲಾಂದರೆ ಬೀಳಲ್ಲ. ಅರ್ಥ ಆಯ್ತಾ? ಜಾಸ್ತಿ ಮಾತುಕತೆಗಳ ನಂತರ ಹೆಂಗೆಂಗಿ ಅಂತೇಳಿ ಅರ್ಥ ಮಾಡ್ಕೊಂಡಿರ್ತೀನಿ ಅಂದ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಲೆಕ್ಕಿನ ಕೆಳಗೆ ಇರಬೇಕು ಜಾಸ್ತಿ ಏಮು. ನೀನು ಎಷ್ಟೇ ಇದು ಮಾಡು, ನೀನು ಎಂಥ ಗೇಮ್ ಪ್ಲೇನೇ ಆಗಿರಲಿ, ಅವರೆಲ್ಲ ಇದೇ ಟ್ರಿಕ್ ಯೂಸ್ ಮಾಡೋದು. ಲೆಕ್ಕಿನ ಕೆಳಗೆ ಇಕ್ಕೊಂತಾರೆ ಹೊರತು ಲೆಗ್ ಮೇಲೆ ಇಕ್ಕೊಳಲ್ಲ. ಲೆಕ್ಕಿನ ಕೆಳಗೆ ಇಕ್ಕೊಂಡೆ ಹಿಂಗೆ ಹೊಡಿಬೇಕು, ಹಂಗೆ ಹೊಡೆದ್ರೇನೆ ಹೆಡ್ ಬೀಳೋದು, ಇಲ್ಲಾಂದ್ರೆ ಹೆಡ್ ಬೀಳಲ್ಲ ಅಂತ ಹೇಳಕ್ಕೂ ಆಗಲ್ಲ. ಒಂದೊಂದು ಟೈಮ್ ಈ ರೇಂಜಲ್ಲಿ ಇಕ್ಕೊಂಡು ಹೊಡೆದ್ರೆ ಕೂಡ ಬೀಳುತ್ತೆ ಹೆಡ್ಡು. ಅಂದರೆ ಅವರು ಎನಿಮಿ ಯಾವ ಆ್ಯಂಗಲಲ್ಲಿ ಓಡ್ತಾ ಇರ್ತಾರೆ ಅಲ್ವಾ, ಆ ಆ್ಯಂಗಲಲ್ಲಿ ಹೊಡೆದ್ರೆ ಬೀಳುತ್ತೆ. ನೋಡಿ, ಆ ಸೈಡ್ ಈ ಸೈಡ್ ಓಡ್ತಾ ಇರ್ತಾರಲ್ವಾ, ಆ್ಯಂಗಲ್ ನೋಡಿಕೊಂಡು ಹಿಂಗೆ ಹೊಡೆದ್ರೆ ಬೀಳುತ್ತೆ. ನನ್ನ ಡ್ರ್ಯಾಗೆ ಆಯ್ತಲ್ಲ. ಏ ನೋಡಿ, ಈ ಥರ ಆ್ಯಂಗಲ್ ನೋಡ್ಕೊಂಡು ಹೊಡೆದ್ರೆ ಬೀಳುತ್ತೆ, ಆ್ಯಂಗಲ್ ನೋಡ್ದಿರೋ ಹೊಡೆದ್ರೆ ಅದು ಬೀಳಲ್ಲ. ಇದು ಗ್ಲೂವಲ್ ಮತ್ತೆ ಇದ್ರಲ್ಲಿ ಹೊಡೆದಿದ್ರೆ ಗೊತ್ತಾಗ್ತಿತ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಕ್ಲಿಪ್ ಹಾಕ್ತಾ ಇದ್ದೀನಿ. ಆ ವಿಡಿಯೋ ಕ್ಲಿಪ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಹೊಡಿಬೋದು ಅಂತ. ಅದೇ ಥರ ವಿಡಿಯೋ ಇಷ್ಟ ಆಗಿ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತು ನಿಮಗೆ ಕ್ಯಾರೆಕ್ಟರ್ ಸ್ಕಿಲ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಸಿ ಎಸ್ಗೆ ಬಿ ಆರ್ಗೆ ಎಂಥ ಕ್ಯಾರೆಕ್ಟರ್ ಸ್ಕಿಲ್ ಯೂಸ್ ಆಗ್ಬೋದು, ರೆಷರ್ಸು ಮತ್ತು ಲಾಂಗ್ ರೇಂಜರ್ಸ್ಗೆ ಯಾವ ಥರ ಯೂಸ್ ಮಾಡ್ಬೋದು ಅಂತೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲಿ ಒಂದು ತಕ್ಕ ಮಟ್ಟಕ್ಕಾದ್ರೂ ವ್ಯೂಸ್ ತಂದ್ಕೊಡ್ರಯ್ಯ ಅಂತೇಳಿ ವಿಡಿಯೋನ ಮುಗಿಸ್ತೀನಿ. ಹಂಗೆ ಕ್ಲಿಪ್ ನೋಡ್ಕೊಂಡು ಹೋಗಿ, ಅದು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ಈಗ ಯಾವ ರೇಂಜಲ್ಲಿ ಹೊಡೆದ್ರೆ ಯಾವ ಥರ ಹೆಡ್ ಬೀಳುತ್ತೆ ಅಂತೇಳಿ ಆ ಕ್ಲಿಪ್ಪಲ್ಲಿ cut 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 ಮಾಡಿ ಅಪ್ಲೋಡ್ ಮಾಡಿದ್ದೀನಿ.
ಬ್ಯಾಡ ಬ್ಯಾಡ ಅಳ ಬ್ಯಾಡ.
ಅಷ್ಟೇ.